ಹಲೋ,
ಮ್ಯಾಮ್ ನಮಸ್ತೆ ಮೇಡಮ್.
ನಮಸ್ತೆ ಸರ್, ಹೇಳಿ ಎಲ್ಲಿಂದ ಕರೆ ಮಾಡ್ತಿದ್ದೀರಿ, ತಮ್ಮ ಹೆಸರು?
ಮೇಡಮ್ ನಮ್ಮದು ಬಳ್ಳಾರಿಯಿಂದ ಮೇಡಮ್, ನವೀನ್ ಅಂತೇಳಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್ ನನ್ನ ಬಗ್ಗೆನೇ ಕೇಳಬೇಕಿತ್ತು.
ಓಕೆ, ನಿಮ್ಮ ಡೇಟ್ ಆಫ್ ಬರ್ತ್ ಪ್ಲಸ್ ಹುಟ್ಟಿದ ಸಮಯ ತಿಳಿಸ್ಕೊಡ್ತೀರಾ?
ಹಾಂ ಮೇಡಮ್.
ಹೇಳಿ.
ಟ್ವೆಂಟಿ ಸೆವೆನ್
ಇಪ್ಪತ್ತೇಳು
ಹನ್ನೆರಡು
ಹನ್ನೆರಡು
ಎರಡು ಸಾವಿರ ಐದು
ಎರಡು ಸಾವಿರದ ಐದು. ಓಕೆ, ಹುಟ್ಟಿದ ಸಮಯ?
ಹಾಂ ರಾತ್ರಿ ರಾತ್ರಿ ಎಂಟು ಹತ್ತು.
ರಾತ್ರಿ ಎಂಟು ಹತ್ತು. ಏನು ಪ್ರಶ್ನೆ ಇದೆ? ಮೀತಾ ಮೇಡಮ್ ಇದ್ದಾರೆ, ಮಾತನಾಡಿ.
ಸರ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಸರ್ ತುಲಾರಾಶಿ ವಿಶಾಖ ನಕ್ಷತ್ರ ಬರುತ್ತೆ.
ಹಾಂ ಮೇಡಮ್.
ಎಲ್ಲಿಂದ ಮಾತಾಡೋದು ನೀವು?
Madam Ballari madam.
ಏನು ಮಾಡ್ತಾ ಇದ್ದೀರಾ ನೀವು?
B com second year.
ಏನು ಪ್ರಶ್ನೆ ಸರ್?
ಹೆಂಗಿರ್ತೈತೆ ಮೊಬೈಲ್ ನಂಬರ್ ಒಂದು ಕೇಳಬೇಕಿತ್ತು ಮೇಡಮ್.
ಏನು ಹೇಳಿ?
ಇಲ್ಲಿ ಮುಂದೆ ಲೈಫ್ ಹೆಂಗಿರ್ತೈತೆ, ಅದೇ ಇವಾಗ ಯೂಸ್ ಮಾಡೋ ಮೊಬೈಲ್ ನಂಬರ್ ಹೆಂಗೈತೆ ಅಂತ ಕೇಳಬೇಕಿತ್ತು.
ಹಾಂ ಹಾಂ ಮುಂದೆ ಲೈಫು ಅಂತಂದರೆ ನೋಡಿ, ನಿಮಗೆ ನಡೀತಾ ಇರೋ ಟೈಮ್ ಇನ್ನೂ ಓದ್ತಾ ಇದ್ದೀರಾ ಅಲ್ವಾ ನೀವು?
ಹಾಂ ಮೇಡಮ್.
ನಿಮಗೆ ನಡೀತಾ ಇರೋ ಟೈಮು ಎರಡು ಸಾವಿರದ ಮೂವತ್ತ್ಮೂರವರೆಗೂ ಓಕೆ ಅಂತ ಹೇಳ್ಬೋದು, ಟೈಮ್ ಚೆನ್ನಾಗಿದೆ.
ಹಾಂ
ಆದರೆ ಎಲ್ಲೋ ಒಂದು ಕಡೆ ನೋಡಿ, ಕಾನೂನಿನ ತೊಂದರೆನ ತುಂಬ ಅನುಭವಿಸ್ಬೇಕಾಗತ್ತೆ ನೀವು. ಕುಟುಂಬದಲ್ಲಿ ಕೋರ್ಟು ಕೇಸು ತೊಂದರೆ ಏನಾದರೂ ಆಗಿದೆಯಾ?
ಇಲ್ಲ ಮೇಡಮ್, ಏನಿಲ್ಲ.
ಕುಟುಂಬದಲ್ಲಿ ಕುಟುಂಬದ ಆಸ್ತಿ ಇದೆಯಾ ನಿಮಗೆ? ನಿಮ್ಮ ತಂದೆ?
ಹಾಂ ಇದೆ ಮೇಡಮ್.
ಹಾಂ ಹಾಂ ಆ ಆಸ್ತಿಗೆ ಹಾಂ
ಹಾಂ ಹಾಂ ಇದೆ ಮೇಡಮ್.
ಹೌದಾ, ನಿಮಗೆ ಬಂದಿದೆಯಾ?
ಹಾಂ ಮೇಡಮ್ ಬಂದಿದೆ.
ಹ್ಞೂ ಎಲ್ಲೋ ಒಂದು ಕಡೆ ಕೋರ್ಟು ಕೇಸು ಅಂತ ನಿಮಗೆ ಬರಲೇ ಬರಬೇಕು. ಮತ್ತು ಕಾನೂನು ಅಂದರೆ ಗೌರ್ಮೆಂಟಿಂದ ಏನಾದರೂ ಸಮಸ್ಯೆ, ಮತ್ತು ಮನೇಲಿ ತುಂಬ ಜಗಳ, ಕುಟುಂಬದ ಒಂದು ಜಗಳ ಜಾಸ್ತಿ ಆಗ್ತಾ ಇರುತ್ತೆ.
ಹಾಂ
ನೀವೇನೇ ಒಂದು ಕೆಲಸ ಮಾಡಿದ್ರು, ಏನೇ ಒಂದು ಕಾರ್ಯ ಮಾಡಿದ್ರು ಎಲ್ಲೋ ಜಗಳದಿಂದ ಎಂಡಾಗತ್ತೆ ಅಂತ ಹೇಳುತ್ತೆ.
ಹಾಂ ಹಾಂ
ಅಂದರೆ ಪ್ರೀತಿಯಿಂದ ಮಾತಾಡೋ ಕಡೆ ಹೋಗಿ ಎಲ್ಲೋ ಜಗಳ ಆಗತ್ತೆ ಅಂತ ಹೇಳುತ್ತೆ.
ಹಾಂ
ಮತ್ತು ನೋಡಿ, ನಿಮ್ಮ ಮನೆಯಲ್ಲಿ ತುಂಬ ಅತಿ ಹೆಚ್ಚು ದುಡ್ಡು ಎಲ್ಲೋ ಒಂದು ಕಡೆ ಕಳ್ಕೊಂಡಿರ್ತಾರೆ ನಿಮ್ಮ ಹಿರಿಯರು ಅಂತ ಹೇಳುತ್ತೆ.
ಹಾಂ ಹಾಂ
ಯಾರಿಗಾದ್ರೂ ದುಡ್ಡು ಕೊಟ್ಟು ಕಳ್ಕೊಂಡಿರೋದು ಅಥವಾ ಅವ್ರಿಗೆ ಬರದೇ ಬರೋ ದುಡ್ಡು ಎಲ್ಲೋ ಮೋಸ ಆಗಿರೋ ಅಂಥದ್ದು.
ಹಾಂ ಮೋಸ ಆಗಿದೆ ಮೇಡಮ್.
ಮೋಸ ಆಗಿದೆಯಾ?
ಹಾಂ ಆಗಿದೆ ಮೇಡಮ್, ಅಪ್ಪವ್ರದ್ದು ಬಿಸ್ನೆಸ್ ಮೋಸ ಆಗಿದೆ.
ಹಾಂ, ಅದನ್ನು ಹೇಳುತ್ತೆ. ಎಲ್ಲೋ ಒಂದು ಕಡೆ ದುಡ್ಡು ಮೋಸವಾಗಿದೆ, ಬಲವಾಗಿ ದುಡ್ಡು ಕಳ್ಕೊಂಡಿದ್ದಾರೆ ಅಂತ ಹೇಳುತ್ತೆ. ಅವ್ರಿಗೆ ಸಿಗಬೇಕಾಗಿರೋದು ಸಿಕ್ಕಿಲ್ಲ ಅಂತ ಕೂಡ ಹೇಳುತ್ತೆ. ಬಟ್ ನಿಮ್ಮ ಜಾತಕ ಚೆನ್ನಾಗಿದೆ ನಿಮಗೆ.
ಹಾಂ
ನೋಡಿ, ಚಂದ್ರಗುರು ಒಟ್ಟಿಗೆ ಇದ್ದಾರೆ.
ಹಾಂ
ನಿಮ್ಮ ತಾಯಿ ಇದ್ದಾರಾ?
ಹಾಂ ಇದ್ದಾರೆ ಮೇಡಮ್.
ತಾಯಿ ಚೆನ್ನಾಗಿದ್ದಾರಾ? ನಿಮ್ಮ ತಾಯೇ ನಿಮಗೆ ಗಾಡ್ ಫಾದರ್ ಅಂತ ಅನ್ಕೋತೀನಿ. ತುಂಬ ಭಾರಿ ಇಷ್ಟ ನಿಮ್ಮ ತಾಯಿ ಅಂದರೆ. ಜೊತೆಲಿದ್ದಾರಾ?
ಹಾಂ ಇದ್ದಾರೆ ಮೇಡಮ್, ಆರಾಮಿದ್ದಾರೆ.
ಹಾಂ ಹಾಂ ಹಾಗಾಗಿ ನಿಮ್ಮ ತಾಯಿನ ಕಂಡ್ರೆ ತುಂಬ ಪ್ರೀತಿ ನಿಮಗೆ.
ಹಾಂ
ಆದರೆ ನಿಮ್ಮ ಆಫ್ಟರ್ ಮ್ಯಾರೇಜು, ನಿಮ್ಮ ಮದುವೆ ಆದಮೇಲೆ ನೀವು ತಾಯಿಯಿಂದ ದೂರ ಇರೋವಂಥ ಪರಿಸ್ಥಿತಿ ಬರುತ್ತೆ ನಿಮಗೆ.
ಹಾಂ ಮೇಡಮ್.
ಸೊ ಕೆಲಸ
ಅದೇ ನಂಬರ್.
ಒಂದು ಕೇಳ್ಬೇಕಿತ್ತು ಮೇಡಮ್.
ಹಾಂ, ಕೆಲಸ ಅಂತ ಬಂದಾಗ ಏನು ನಂಬರ್ ಕೇಳಬೇಕಿತ್ತು?
ವೆಹಿಕ ವೆಹಿಕಲ್ ನಂಬರ್ ಮೇಡಮ್.
ವೆಹಿಕಲ್ ನಂಬರಾ ಹೇಳಿ, ತಗೊಂಡ್ರಾ?
ಹಾಂ, ತಗೊಂಡಿದ್ದೀವಿ ಮೇಡಮ್.
ಮತ್ತೆ ಹೇಳಿ, ಇವಾಗ ನಂಬರ್ ಚೆನ್ನಾಗಿಲ್ಲ ಅಂದರೆ ಚೇಂಜ್ ಮಾಡೋಕ್ಕಾಗಲ್ವಲ್ಲ.
K A thirty seven
K A thirty seven
E V
ಹಾಂ
E V
E V
double three double three
double three
double three
double ಸಿಕ್ಸಾ
double three double three
Double three double three.
double three double three.
ಹಾಂ ಮೇಡಮ್.
ಚೆನ್ನಾಗಿದೆ ಅಲ್ಲ, ಟ್ವೆಲ್ ಬರುತ್ತೆ.
ಹಾಂ ಹೌದು ಮೇಡಮ್, ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ ಚೆನ್ನಾಗಿದೆ. ನಿಮ್ಮದು ಟ್ವೆಂಟಿ ಸೆವೆನ್ ಅಲ್ವಾ?
ಹಾಂ ಮೇಡಮ್, ಟ್ವೆಂಟಿ ಸೆವೆನ್.
ಹಾಂ, ಓಕೆ, ನಂಬರ್ ಚೆನ್ನಾಗಿದೆ.
ಹಾಂ ಹಾಂ
ಅದೇ ಹೇಳಿದ್ದು, ಚೆನ್ನಾಗಿಲ್ಲ ಅಂದಿದ್ರೆ ಏನು ಮಾಡ್ತಾಯಿದ್ರಿ ತಗೊಳಕ್ಕೆ ಮುಂಚೆ?
ಇಲ್ಲ ಮೇಡಮ್, ಅದು
ಹಾಂ, ವೆಹಿಕಲ್ ಫೋನ್ ನಂಬರ್ ಚೇಂಜ್ ಮಾಡ್ಬೋದು, ವೆಹಿಕಲ್ ನಂಬರ್ ಚೇಂಜ್ ಮಾಡೋಕ್ಕಾಗಲ್ಲ.
ಹಾಂ
ಹಾಗಾಗಿ
ಅದೇ ಫೋನ್ ನಂಬರ್ ಇದೆ ಮೇಡಮ್, ಫೋನ್ ನಂಬರ್.
ಹಾಂ, ಚೆನ್ನಾಗಿದೆ, ನಂಬರ್ ಚೆನ್ನಾಗಿದೆ, ಫ್ಯೂಚರ್ ಚೆನ್ನಾಗಿದೆ. ಕೆಲಸ ಏನು, ಕೆಲಸ ಅಂತ ಬಂದಾಗ ನೀವು ಬಿಸ್ನೆಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕಬ್ಬಣಕ್ಕೆ ಸಮ ಹೇಳಿ.
Business business madam.
ಹಾಂ, ಬಿಸ್ನೆಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲಿಕ್ ಆಗ್ತೀರಾ.
ಹಾಂ
ಮತ್ತು ಕಬ್ಬಣಕ್ಕೆ ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸೋಂಬೇರಿ ಇರ್ತೀರಾ, ಸೋಂಬೇರಿತನ.
ಅದೇ ಮೈನಿಂಗ್ ಮೇಡಮ್, ಲಾರಿಗಳು.
ಹಾಂ,
ಹಾಂ ಮೇಡಮ್.
ಮೈನಿಂಗಾ?
ಹಾಂ, ಮೈನಿಂಗ್ ಮೇಡಮ್, ಅದೇ ಕಬ್ಬಿಣ.
ಹೌದಾ, ಚೆನ್ನಾಗಾಗತ್ತೆ.
ಹಾಂ ಮೇಡಮ್. ಹಾಂ
ನಿಮ್ಮದೇ ಆದರೆ ಬಿಸ್ನೆಸ್ ಆಗ್ಬ ಬಿಸ್ನೆಸ್ ಆಗ್ಬರುತ್ತೆ ಅಂತ ಹೇಳಿದ್ನಲ್ಲ, ಅದೇ ಬಿಸ್ನೆಸ್ ಮಾಡಿ ಚೆನ್ನಾಗಾಗತ್ತೆ.
ಹಾಂ ಮೇಡಮ್. ಹಾಂ ಮೇಡಮ್.
ಸೋಂಬೇರಿ ಜಾಸ್ತಿ ಆಗಿರ್ತೀರಾ, ಎರಡು ಸಾವಿರದ ಮೂವತ್ತ್ಮೂರವರೆಗೂ ನಿದ್ದೆ ಮೋಡಲ್ಲಿರ್ತೀರ, ಸ್ವಲ್ಪ ಎಚ್ಚೆತ್ಕೋಬೇಕು.